ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ್ ಕಿ ಜೈ. ಇವತ್ತು ಮುಖ್ಯವಾಗಿ ಒಂದು ಆಧ್ಯಾತ್ಮಿಕ ಸಾಧನೆ ಅನ್ನುವಂಥ ದೃಷ್ಟಿಯಿಂದ ಕಾರ್ಯಕ್ರಮ ಆಯಿತು. ಸಮಾಜದಲ್ಲಿ ಅನೇಕ ಶಿಬಿರಗಳು, ಸಮಾರಂಭಗಳು ನಡೀತಾವೆ. ಆರ್ಥಿಕ ಸಮಾರಂಭ ನಡೀತವೆ, ಶಿಬಿರ ನಡೀತವೆ, ರಾಜಕೀಯ ಶಿಬಿರ ನಡೀತವೆ, ಸಾಮಾಜಿಕ ಶಿಬಿರ, ಶೈಕ್ಷಣಿಕ ಶಿಬಿರ, ಆರೋಗ್ಯ ಶಿಬಿರ ನಡೀತಾವೆ. ಆದರೆ ಎಲ್ಲ ಶಿಬಿರಗಳ ಜೊತೆಗೆ ಮುಖ್ಯವಾಗಿ ಆಧ್ಯಾತ್ಮಿಕ ಶಿಬಿರಕ್ಕೆ ಭಾಳ ಮಹತ್ವ ಇದೆ. ಯಾಕೆ ಅಂದ್ರೆ ಉಳಿದ ಎಲ್ಲ ಶಿಬಿರಗಳು ಏಕದೇಶೀಯವ. ಈಗ ಆರೋಗ್ಯದ ಶಿಬಿರ ಇದ್ರೆ ಆರೋಗ್ಯದ ಪೂರ್ತೇಕ, ಶೈಕ್ಷಣಿಕ ಶಿಬಿರ ಇದ್ರೆ ಶಿಕ್ಷಣದ ಪೂರ್ತೇಕ, ಅವ್ರು ವಿಚಾರ ವಿನಿಮಯ ಮಾಡ್ತಾರೆ. ಆದ್ರೆ ಅಧ್ಯಾತ್ಮ ಅಂದ್ರೆ ವ್ಯಕ್ತಿತ್ವವನ್ನೇ ಬದಲು ಮಾಡ್ತಕ್ಕಂಥ ಶಿಬಿರ ಇದು. ಆ ದೃಷ್ಟಿಯಿಂದ ಅನೇಕ ಪ್ರಕಾರವಾಗಿ ನಾವು ಆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತೀವಿ. ಭಕ್ ಭಕ್ತ ಕೇವಲ ನಾಮಸ್ಮರಣೆ ಮಾಡ್ತೀವಿ, ಅದೇ ರೀತಿಯಾಗಿ ಹನುಮಾನ್ ಚಾಲೀಸ ಪಾಠ ಮಾಡ್ತೀವಿ, ಅದೇ ರೀತಿಯಾಗಿ ವೈಖರಿ ಜಪ ಅಂತ ಮಾಡ್ತೀವಿ, ಚಿದಂಬರ ಮಹಾಸ್ವಾಮಿಗಳ ಜಪ ನಾಮ ಸಂಕೀರ್ತನೆ ಮಾಡಿದ್ವಿ. ಯಾವುದೋ ಒಂದು ಪದ್ಧತಿಯಲ್ಲಿ ಅಥವಾ ರೂಪದಲ್ಲಿ ಭಗವಂತನ ಕಡೆಗೆ ಲಕ್ಷ್ಯ ಕೊಡೋದೇ ಈ ಎಲ್ಲ ಕಾರ್ಯಕ್ರಮಗಳ ಮುಖ್ಯವಾದ ಉದ್ದೇಶ ಇದೆ. ಅದರಿಂದ ಏನಾಗ್ತದೆ, ನಮ್ಮ ಚಿತ್ತ ಶುದ್ಧಿ ಆಗ್ತದೆ, ಅಂತಃಕರಣ ಶುದ್ಧ ಆಗ್ತದೆ. ಶುದ್ಧವಾದ ಅಂತಃಕರಣದಿಂದಲೇ ನಮ್ಮ ಮನಸ್ಸಿನಲ್ಲಿ ಸದ್ವಿಚಾರ ಬರ್ತವೆ. ಆ ಸದ್ವಿಚಾರಗಳಿಂದಲೇ ನಮಗೆ ಸತ್ಪ್ರವೃತ್ತಿ ಉಂಟಾಗ್ತದೆ. ಅದರಿಂದ ಜೀವನದಲ್ಲಿ ಸುಖ, ಶಾಂತಿ, ಸಮಾಧಾನ ಆಗ್ತದೆ. ಅದು ಒಂದೇ ಉದ್ದೇಶವನ್ನು ಇಟ್ಟುಕೊಂಡು ನಾವಿಲ್ಲಿ ಮಾಡಿದ್ದು. ಸಮಾಜದಲ್ಲಿ ಅನ್ನ ಸಂತರ್ಪಣೆಗೆ ಬಹಳ ಮಹತ್ವದೆ. ಆ ದೃಷ್ಟಿಯಿಂದ ಬಂದ ಭಕ್ತರಿಗೆಲ್ಲ ಸದ್ಗುರುಗಳ ಪ್ರಸಾದ ಪ್ರಾಪ್ತ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಅನ್ನ ಸಂತರ್ಪಣೆಯನ್ನು ಇಟ್ಟುಕೊಂಡಿವಿ. ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇದೆ.
ಹೇಳಿ ಗುರುಗಳೇ.
ಚಿದಂಬರ ಮಹಾದೇವ ಪಾಹಿ ಮಾಂ ಕರುಣಾಕರ ಸರ್ವಸಿದ್ಧಿ ಪ್ರದಾತತ್ವ ಚಿದಂಬರ ನಮೋಸ್ತುತೆ. ಎಲ್ಲ ಆತ್ಮೀಯ ಸದ್ಭಕ್ತರೇ, ಇವತ್ತು ನಮಗೆ ಅತ್ಯಂತ ಜೀವನದಲ್ಲಿ ಖುಷಿಯ ಕ್ಷಣ. ನಮಗೆ ಈ ಚಿದಂಬರ ಮಹಾಸ್ವಾಮಿ ಹದಿನೆಂಟುನೂರ ಏಳರಲ್ಲಿ ಒಂದು ಮಹಾನ್ ಯಾಗವನ್ನು ಮಾಡಿ ಜಾತ್ಯತೀತವಾಗಿ ಮತ್ತು ಪಂಥಾತೀತವಾಗಿ ಈ ಯಜ್ಞ ಮಾಡಿದಂಥ ಸ್ಥಳದಲ್ಲಿ ಈ ಹನ್ನೊಂದು ದಿನಗಳ ಹನ್ನೊಂದು ಗಂಟೆಗಳ ಪರ್ಯಂತರವಾಗಿ ನಿರಂತರ ಹನುಮಾನ್ ಚಾಲೀಸ, ರಾಮ ರಕ್ಷಾ ಸ್ತೋತ್ರ ಮತ್ತು ರಾಮನಾಮ ಜಪ, ಅದರ ಜೊತೆಗೆ ಇಲ್ಲಿ ಎರಡು ನೂರ ಹತ್ತೊಂಬತ್ತು ವರ್ಷಗಳಿಂದ ಇರುವಂಥ ಒಂದು ಐತಿಹಾಸಿಕ ಅದ್ಭುತವಾದಂಥ ಅಶ್ವತ್ಥ ವೃಕ್ಷಕ್ಕೆ ಸುಮಾರು ಎರಡು ನೂರು ಎರಡು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಪ್ರದಕ್ಷಿಣೆ ಹಾಕಿ ಅವರು ದ ಧನ್ಯತೆಯನ್ನು ಪಡೆದುಕೊಂಡಿದ್ದಾರೆ. ಇದರ ಜೊತೆಗೆ ಅಲ್ಲದೆ ದತ್ತಾವಧೂತ ಮಹಾರಾಜರು ಮುಂದೆ ಶಿವಚಿದಂಬರ ನಾಮ ಜಪವನ್ನು ಮುಂದಿನ ಯಾವ ಬರಲಿರುವಂಥ ದಿನದಲ್ಲಿ ಹನ್ನೊಂದು ದಿನಗಳ ಪ ಹನ್ನೊಂದು ತಾಸಿನ ಕಾರ್ಯಕ್ರಮವನ್ನು ಕೇವಲ ಚಿದಂಬರ ನಾಮದ ಸಲುವಾಗಿ ಮೀಸಲಿಡ್ತಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ತಾವೆಲ್ಲರೂ ಈ ಕ್ಷೇತ್ರಕ್ಕೆ ಮತ್ತೊಂದು ಸರಿ ಆಗಮಿಸಿ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಇದನ್ನು ಮಾಡ ತಾವು ಹೆಚ್ಚು ಮಾಡಬೇಕು ಮತ್ತು ತಾವು ಬಂದು ಪುನೀತರಾಗಬೇಕಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಬೋಲಾ ಚಿದಂಬರ ರಾಜಾರಾಮ್ ಮಹಾರಾಜ್ ಕಿ ಜೈ. ವಂದೇ ವಂದ್ಯಂ ಸದಾನಂದಂ ಪರಮಹಂಸ ಮಹಾನಿಧಿಂ ಜ್ಞಾನೇಶ್ವರವರಪುತ್ರಾಯ ಭುಜಂಗಾಯ ನಮೋ ನಮಃ.
ಶ್ರೀ ಕ್ಷೇತ್ರ ಗೊಣ್ಣಾ ಕ್ಷೇತ್ರ ಒಳಗೆ ಬೆಳಗಿನ ಜಾವದಿಂದ ರಾಮನಾಮ ಜಪ ಹಾಗೂ ಪಾರಾಯಣ ತನ್ಮೂಲಕವಾಗಿ ಭಕ್ತರನ್ನು ಗುರು ಹೇಳಿದ ಹಾಗೆ ದತ್ತಾಗುರು ಮಹಾರಾಜರ ಒಂದು ಸಂಕಲ್ಪದೊಂದಿಗೆ ಸತ್ಸಂಗತ್ವೇ ನಿಸ್ಸಂಗತ್ವ ಅಂತ ಹೇಳುವ ಹಂಗೆ ಸತ್ಸಂಗ ಎಲ್ಲಿರ್ತದೋ ಅಲ್ಲಿ ನಿಸ್ಸಂಗ ಬಿಟ್ಟು ಸದ್ಬುದ್ಧಿಯನ್ನು ಕಾಣುವಂತಹ ಒಂದು ತಾತ್ಪರ್ಯ ಇಟ್ಟುಕೊಂಡು ಇವತ್ತು ಕ್ಷೇತ್ರ ಗೊಣ್ಣಾಗರ ನಡೆದಂತಹ ಕಾರ್ಯಕ್ರಮ. ತನ್ಮೂಲಕವಾಗಿ ಕ್ಷೇತ್ರ ಅಭಿವೃದ್ಧಿ ಅಂತ ಕೇಳಿದರೆ ಸ್ವತಃ ಚಿದಂಬರ ಮಹಾಸ್ವಾಮಿಗಳು ಬಂದು ಸೋಮೇಗ ಮಾಡೋಂಥ ಕ್ಷೇತ್ರ. ಹಾಗಾಗಿ ಈ ಕ್ಷೇತ್ರಕ್ಕೆ ಬಂದ್ರೇ ಪೂರ್ವಜನ್ಮ ಸುಕೃತವನ್ನು ಇದ್ದರೆ ಮಾತ್ರ ಬರಲಿಕ್ಕೆ ಸಾಧ್ಯ ಅಂತ ಕ್ಷೇತ್ರ. ತನ್ಮೂಲಕವಾಗಿ ಗುರುಗಳ ಒಂದು ಆಧ್ಯಾತ್ಮಿಕ ಒಂದು ಚಿಂತನೆ ಇಟ್ಟುಕೊಂಡು ಸಮಾಜದೊಳಗೆ ರಾಜಕಾರಣಿ ಆಗಿರ್ಬೋದು ಅಥವಾ ವೈಯಕ್ತಿಕ ಶೈಕ್ಷಣಿಕ ಆಗಿ ಎಲ್ಲವನ್ನು ಒಂದು ಅಡಿಗಿಟ್ಟು ಆಧ್ಯಾತ್ಮಿಕದತ್ತ ನಡೆದಿದ್ದ ಕರೆ ಆಗಿದ್ದರೆ ದುರ್ಲಭ ಮಾನಸಂ ಜನ್ಮ ಅಂತ ಹೇಳುವ ಹಾಗೆ ಮನುಷ್ಯನ ಹುಟ್ಟಿ ಬರಲೇ ದುರ್ಲಭ, ಬಂದಾಕ್ಷಣ ಅದನ್ನು ಯಾವ ಥರನಾಗಿ ಉಪಯೋಗ ತೊಗೋಬೇಕಂತ ಕೇಳಿದರೆ ಇಂಥ ಸದ್ಗುರುಗಳ ಸನ್ಮಾರ್ಗದೊಳಗೆ ಬಂದಿದ್ದ ಕರೆ ಆಗಿದ್ದರೆ ನಮ್ಮ ಜನ್ಮ ಸಾರ್ಥಕ ಆಗ್ತಂತಕ್ಕಂಥ ಕಾರ್ಯಕ್ರಮವನ್ನು ಒಂದು ನಡೆದಂಥದ್ದು. ಈ ಕ್ಷೇತ್ರ ಒಳಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದು ತನ್ಮೂಲಕವಾಗಿ ಒಬ್ಬ ವ್ಯಕ್ತಿಗತವಾಗಿ ಅಷ್ಟೇ ಇದು ಕಾರ್ಯಕ್ರಮ ಸೀಮಿತ ಅಲ್ಲ, ಜಾತಿ ಸೀಮಿತವಾದಂಥ ಎಲ್ಲ ಸಮನ್ವಯ ಜಾತಿಯನ್ನು ಸೇರಿಕೊಂಡು ಮನುಷ್ಯ ಜನ್ಮ ಒಂದೇ ಇದೆ ಅಂತಕ್ಕಂಥ ನಾಡನ್ನು ಈ ಕಾರ್ಯಕ್ರಮ ತಿಳಿಸ್ಕೊಟ್ಟಂಥದ್ದು.